ಜಿಪ್ಲೈನ್ ತುಂಡಾಗಿ ಕಮರೆಗೆ ಬಿದ್ದಿದ್ದಾಳೆ ಬಾಲಕಿ. 30 ಅಡಿ ಆಳಕ್ಕೆ ಬಿದ್ದಿದ್ದಾಳೆ, ಗಂಭೀರವಾಗಿ ಗಾಯ ಆಗಿದೆ. ನೋಡಿ, ಜಿಪ್ಲೈನು ಈ ಸಾಹಸ ಮಾಡೋರಿಗೆ ಒಂದು ರೀತಿ ಪಾಠ ಇದು. ಯಾಕಂದರೆ ಏನಿದೆ ನಮಗೆ ರಕ್ಷಣಾ ವ್ಯವಸ್ಥೆಯಲ್ಲಿ ಅದನ್ನ ಯಾವುದು ನೋಡೋದೇ ಇಲ್ಲ. ನಾನೆಲ್ಲ ಮಾಡಿಬಿಡ್ತೀನಿ ಅಂಥೇಳಿ ಜಿಪ್ಲೈನ್ಗೆ ಹೋಗ್ಬಿಡ್ತಾರೆ. ನೋಡಿ, ತುಂಡಾಗಿ ಬಿದ್ದಿರೋದು ಕಳೆದ ಭಾನುವಾರ ಮೇ 8ಕ್ಕೆ ನಡೆದಿರುವಂಥ ಘಟನೆ ಇದು. ಜಿಪ್ಲೈನ್ ಹಗ್ಗ ತುಂಡಾಗಿ ಸಂಭವಿಸಿದೆ ಈ ದುರಂತ. ಪ್ರವಾಸಕ್ಕೆ ಅಂಥೇಳಿ ಮನಾಲಿಗೆ ಬಂದಿದ್ರು Trisha Bijwe ಬಾಲಕಿ ತಮ್ಮ ಪೇರೆಂಟ್ಸ್ ಜೊತೆಗೆ, ಅಂದರೆ ರಜೆ ಮಜೆ ಮಾಡಲಿಕ್ಕೆ. ಮಹಾರಾಷ್ಟ್ರದ ನಾಗ್ಪುರ ಮೂಲದ ತ್ರಿಷಾ ಈಕೆ 12 ವರ್ಷ ಈಕೆಗೆ ಜಿಪ್ಲೈನ್ ಹಗ್ಗ ತುಂಡಾಗಿ ಆ ಆಳವಾದ ಕಮರಿಗೆ, ಅಂಥ ಇಂಥ ಕಮರಿ ಅಲ್ಲ ಇದು, ಎಲ್ಲವೂ ಕಲ್ಲು ಬಂಡೆಗಳಿರುವಂತಹ ಕಮರಿ ಅದು. ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾಳೆ. ನೋಡ್ತಾ ಇದ್ದೀವಿ, ಬಾಲಕಿ ಸರಾಗವಾಗಿ ಬರ್ತಾ ಇದ್ದಾಳೆ, ಹಾಯ್ ಹಾಯ್ ಅಂತ ಕೈ ಮಾಡ್ತಿದ್ದಾಳೆ ವಿಡಿಯೋಗೆ. ನೋಡಿ, ತುಂಡಾಗುತ್ತೆ ಈಗ, ತುಂಡಾಯಿತು, ಬಿದ್ದುಬಿಟ್ಲು. ನೋಡಿ ನೋಡಿ, ಇದು ಜಿಪ್ಲೈನ್ ಸಾಹಸ ಮಾಡೋರು ಯಾರಿದ್ದೀರಲ್ವಾ, ನೋಡ್ಬೇಕಿದ್ನ. ಅದು ಮನಾಲಿ ಭಾಳ ಫೇಮಸ್ ಈ ಸಾಹಸ ಕ್ರೀಡೆಗಳಿಗೆ ಜಿಪ್ಲೈನು. ಭಾಳ ಆಕ್ರೋಶ ವ್ಯಕ್ತವಾಗ್ತಿದೆ ಈ ವಿಡಿಯೋ ನೋಡಿದ ಮೇಲೆ. ಅಲ್ಲಿ ದುಡ್ಡು ಕೊಟ್ಟು ಏನೋ ಒಂದು ಎಂಜಾಯ್ಮೆಂಟ್ಗಂತ ಹೋಗ್ತಾರೆ, ಸಾಹಸವನ್ನು ಮಾಡಬೇಕಂತ ಹೋಗ್ತಾರೆ. ಆದರೆ ಈ ರೀತಿ ಆದರೆ ನೋಡಿ, ನೋಡ್ತಿದ್ದ ಹಾಗೇನೆ ಆ ಲೈನ್ ತುಂಡಾಗಿ ಹೇಗೆ ಬೀಳ್ತಾಳೆ ಆ ಬಾಲಕಿ ಅಂತ. 30 ಅಡಿ ಆಳ, ಕೆಳಗಡೆ ನೀರಿಲ್ಲ, ನೀರಿದ್ದಿದ್ರೆ ಬಚಾವಾಗ್ಬೋದಾಗಿತ್ತು. ಜೊತೆಗೆ ಎಲ್ಲ ಕಲ್ಲು ಬಂಡೆಗಳಿದ್ದಾವೆ, ತಲೆ ಹಚ್ಚೇನಾದರೂ ಬಿದ್ದಿದ್ರೆ ಖಂಡಿತ ಬದುಕುಳಿತಾ ಇರಲಿಲ್ಲ. ಮೂಳೆಗಳು ಮುರಿತಾಗಿದೆ ಅಂತೆ. ಬಾಲಕಿ ಸ್ಥಿತಿ ಗಂಭೀರ ಆಗಿದೆ. ಜಿಪ್ಲೈನ್ ತುಂಡಾಗಿ ಬಾಲಕಿ ಬೀಳುವಂತಹ ಭಯಾನಕ ದೃಶ್ಯ ಇದು. ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ನೆಟ್ಟಿಗರು ಬಹಳ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಯಾರೀ ಇದಕ್ಕೆ ಸುರಕ್ಷತೆ? ನೋಡಿ, ಯಾವುದೇ ರೀತಿಯಾದಂತಹ ಸುರಕ್ಷಾ ಕ್ರಮಗಳಿಲ್ಲ. ಮತ್ತು ಅನಧಿಕೃತವಾಗಿ ಮನಾಲಿಯಲ್ಲಿ ಸಾಕಷ್ಟು ಜಿಪ್ಲೈನ್ಗಳನ್ನು ನಡೆಸ್ತಾ ಇದ್ದಾರೆ, ಪರ್ಮಿಷನ್ ಇಲ್ಲದೇನೆ, ಹಣದ ಆಸೆಗೋಸ್ಕರ ಎಲ್ಲಿ ಬೇಕಾದಲ್ಲಿ. ನೋಡಿ, ಏನಾದರೂ ಆಕೆಗೆ ಪ್ರೊಟೆಕ್ಷನ್ ಇದ್ದಿದ್ರೆ ಖಂಡಿತವಾಗ್ಲೂ ಈ ಅನಾಹುತ ಆಗ್ತಾ ಇರಲಿಲ್ಲ. ಅಥವಾ ಕೆಳಗಡೆ ಏನಾದರೂ ಅವರು ಮೆತ್ತನೆಯ ಒಂದು ಹಾಸಿಗೆಯನ್ನು ಹಾಸಿದಿದ್ರೆ, ಅಂದರೆ ಬಿದ್ದರೂ ಬೀಳ್ಬೋದು ಅನ್ನುವಂಥ ಆ ಮೈಂಡ್ಸೆಟ್ ಇಟ್ಕೊಂಡು ಏನಾದರೂ ಅವರು ಮೊದಲೇ ಈ ರೀತಿ ಕ್ರಮಗಳನ್ನು ತೆಗೆದುಕೊಂಡಿದ್ರೆ, ಅಂದರೆ ಪ್ರವಾಸಿಗರಿಗೆ ಯಾರಿಗೂ ಹಾನಿ ಆಗಬಾರ್ದು ಅಂತ ಇದ್ದಿದ್ರೆ ಖಂಡಿತ ಇದಾಗ್ತಾ ಇರಲಿಲ್ಲ. ಮನಾಲಿಗೆ ಭೇಟಿ ಕೊಡುವಂಥವ್ರು ಕೂಡ ಈಗ ಸಹಜವಾಗಿ ಆತಂಕಕ್ಕೊಳಗಾಗ್ತಾ ಇದ್ದಾರೆ. ನೋಡಿ, ಆ ಬಾಲಕಿ ಕಮರಿಗೆ ಬೀಳ್ತಾ ಇದೆ ಅಂತ ಹೇಗೆ ಚೀರ್ಕೊಳ್ತಾಳೆ ಅಂತೇಳಿ ಬಹಳ ನೋವಾಗಿತ್ತು ಆ ಟೈಮ್ನಲ್ಲಿ. ಈಗ ಸದ್ಯಕ್ಕೆ ಅವರು ತಂದೆ ಹೇಳಿದ್ದಾರೆ, ಚೇತರಿಸಿಕೊಳ್ತಾ ಇದ್ದಾಳೆ, ಆರೋಗ್ಯ ಸ್ಥಿರವಾಗಿದೆ ಅಂತ.